ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಟಿವಿ ಟೆನ್ ಚಾನೆಲ್ ಹೊಸತನವಾದ ಕಾರ್ಯಕ್ರಮವೊಂದು ಆಯೋಜನೆ ಮಾಡಲಾಗಿದೆ. ಸಾಹಿತ್ಯದ ವಿಶೇಷ ಕತೆ ಎಂಬ ಕಂತಿನ ಮೂಲಕ ಪ್ರತಿ ವಾರ ಒಬ್ಬೊಬ್ಬರಿಗೆ ಸಾಹಿತಿಗಳಿಗೆ ಸಂದರ್ಶನ ಮಾಡುವ ಕಾರ್ಯ ಮಾಡುತ್ತಿದೆ. ಈ ಮೂಲಕ ಸಾಹಿತ್ಯ ಒಲವು ಬೆಳೆಸುವ ನಿಟ್ಟಿನಲ್ಲಿ ಟಿವಿ ಟೆನ್ ನ್ಯೂಸ್ ಕಾರ್ಯ ಮಾಡುತ್ತಿದೆ. ಈ ಹಂತಿನಲ್ಲಿ ಈಗ ಡಾಕ್ಟರ್ ವಿಜಯಕುಮಾರ್ ಕಟಗಿಹಳ್ಳಿಮಠ ಅವರು ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಈ ವಾ ಈ ಕಂತಿನಲ್ಲಿ ನಾವು ಸಂದರ್ಶನ ಮಾಡುವಂತ ಪ್ರಯತ್ನ ಮಾಡೋಣ. ಈಗ ಅವರು ಈ ಮೇಘ ಮೈತ್ರಿ ಸಂಘಟನೆ ಏನಿದೆ, ಆ ಸಂಘಟನೆಗೆ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಮೊದಲು ನಾವು ಅಭಿನಂದನೆ ಸಲ್ಲಿಸೋಣ. ಜೊತೆಗೆ ಇಂದಿನ ಸಾಹಿತ್ಯದ ಕುರಿತು ಮತ್ತು ಸಾಹಿತ್ಯದ ಸವಾಲುಗಳ ಬಗ್ಗೆ, ಸಾಹಿತ್ಯ ಹೇಗಿದೆ, ಏನೆಲ್ಲ ಆಗುವ ಬಗ್ಗೆ ನಾವು ಅವರೊಂದಿಗೆ ಚರ್ಚೆ ಮಾಡೋಣ. ಬನ್ನಿ ಸರ್, ನಮಸ್ಕಾರ ಸರ್. ಮೊದಲು ನಿಮಗೆ ಅಭಿನಂದನೆಗಳು. ಯಾಕಂದ್ರೆ ಈಗ ಮೇಘ ಮೈತ್ರಿಯ ಏನೋ ಒಂದು ಸಂಘಟನೆ ಇದೆ, ಆ ಸಂಘಟನೆಯಿಂದ ಒಂದು ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದ್ದಾರೆ, ಅದಕ್ಕೆ ನಿಮಗೆ ಸಮ್ಮೇಳನಾಧ್ಯಕ್ಷರು ಮಾಡಿದ್ದಾರೆ. ಮೊದಲು ನಿಮಗೆ ಅದರ ಬಗ್ಗೆ ಏನು ಅನಿಸ್ತಾ ಇದೆ?
ಮೇಘ ಮೈತ್ರಿ ಸಾಹಿತ್ಯ ಸಂಘ ಅದು ಬಾಗಲಕೋಟೆ ಜಿಲ್ಲೆಯ ಕಮತಗಿ ಅಂತ ಒಂದು ಸಣ್ಣ ಗ್ರಾಮದಿಂದ ಉದ್ಭವ ಆಗಿರುವಂಥ ಒಂದು ಸಂಘ. ಆ ಸಂಘದ ರಮೇಶ್ ಕಮತಗಿಯವರು ಮತ್ತು ಅವರ ತಂಡ ಕಳೆದ ಹತ್ತು ವರ್ಷಗಳಿಂದ ಸಾಹಿತ್ಯ ಸಂಸ್ಕೃತಿಯ ಪರಿಚಾರಕ್ಕೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಅವರು ಆರು ಸಮ್ಮೇಳನಗಳನ್ನು ಮಾಡಿದ್ದಾರೆ. ಇದು ಏಳನೇ ಸಮ್ಮೇಳನ ಬಾಗಲಕೋಟೆಯಲ್ಲಿ ಜರುಗ್ತಾ ಇರೋದು. ಮತ್ತು ಇದಲ್ಲದೆ ದೆಹಲಿ, ಉತ್ತರಾಖಂಡ, ಗೋವಾ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸಾಹಿತ್ಯ ಕಾರ್ಯಕ್ರಮ ಆಯೋಜನೆ ಮಾಡಿ ಕನ್ನಡದ ಒಂದು ಸೊಗಸನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪರಿಚಯ ಮಾಡ್ತಾ ಬಂದಿದ್ದಾರೆ. ಆ ಹಿನ್ನೆಲೆ ಒಳಗಡೆ ಇವತ್ತು ಬಾಗಲಕೋಟೆಯಲ್ಲಿ ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳನೆಯ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದಾರೆ. ಅದರ ಸರ್ವಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಾನು ಮೇಘಮೈತ್ರಿ ಸಾಹಿತ್ಯ ಸಂಘಕ್ಕೆ ಮತ್ತು ಬಾಗಲಕೋಟೆ ಎಲ್ಲ ಕನ್ನಡ ಸಾಹಿತಿಗಳಿಗೆ, ಕನ್ನಡ ಮನಸ್ಸುಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಂಥ ಒಂದು ಸಂಘ ಅದರ ಜರೂರತೆ ಏನು ಅಂತ ಹೇಳಿದ್ರೆ, ಇವತ್ತು ಆಧುನಿಕ ಯುವಕರು ಅನೇಕ ವಿದ್ಯಮಾನಗಳಲ್ಲಿ ತೊಡ್ಕೊಂಡಿದ್ದಾರೆ. ಅವರ ಸೃಜನಶೀಲತೆ, ಅವರ ಪ್ರತಿಭೆ, ಅವರ ಕೌಶಲ್ಯ ಸಾಮುದಾಯಿಕವಾಗಿ ಹರಿಬೇಕು ಅಂತ ನಾವು ಆಶೆಯನ್ನು ಮಾಡ್ತೇವೆ. ವಿಶೇಷವಾಗಿ ಹೊಸ ತಲೆಮಾರಿನ ಯುವಕರನ್ನು ಬೆಳೆಸ್ತಾ ಇರೋದು ಬಹಳ ಔಚಿತ್ಯಪೂರ್ಣ ಮತ್ತು ಅದು ಅಭಿನಂದನಾರ್ಹ ಅಂತ ಕೂಡ ನಾನು ಭಾವಿಸ್ತೇನೆ.
ಸರ್, ಈಗ ನಿಮ್ಮ ಬಗ್ಗೆ ಒಂದು ಮಾಹಿತಿ ಅಂದರೆ, ಈಗ ನೀವು ಎಷ್ಟು ಕತೆ, ಕವನ, ಸಂಕಲನ ಮತ್ತು ವಿಮರ್ಶೆಗಳು ಏನೇನು ಮಾಡಿದ್ರಿ, ಏನೇ ವರ್ಕ್ ಮಾಡಿದ್ರಿ?
ಮೊಟ್ಟ ಮೊದಲು ಸಂಶೋಧಕ ಮತ್ತು ವಿಮರ್ಶಕನಾಗಿ ಕೆಲಸ ಮಾಡಿದೆ. ಯಾಕಂದ್ರೆ ನಮ್ಮ ನನ್ನ ವಿದ್ಯಾಗುರುಗಳು ರಾಷ್ಟ್ರಕವಿ ಜೆ ಶಿವರುದ್ರಪ್ಪ ಅವರು ನಮ್ಮ ಗುರುಗಳು.
ಎಂ ಚಿದಾನಂದಮೂರ್ತಿಯವರು ಸಂಶೋಧಕರು, ನಮ್ಮ ವಿದ್ಯಾಗುರುಗಳು, ಕೆ ವಿ ನಾರಾಯಣ್ ಅವರು, ಡಿ ಆರ್ ನಾಗರಾಜ್ ಅವರು, ಕಿರಣ್ ನಾಗರಾಜ್ ಅವರು, ಚಂದ್ರಶೇಖರ್ ಕಂಬಾರ್ ಅವರು, ಇವರೆಲ್ಲ ನಮ್ಮ ವಿದ್ಯಾಗುರುಗಳು. ಆ ಕಾರಣಕ್ಕಾಗಿ ನಾನು ಬಾಗಲಕೋಟೆಗೆ ಹತ್ತೊಂಬತ್ತು ನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಬಂದಾಗ ಇಲ್ಲಿ ಕೆಲವು ಬೆರಳೆಣಿಕೆ ಜನ ಬರೀತಾ ಇದ್ರು. ಇಲ್ಲಿ ಕಥೆಗಾರರಿದ್ದಾರೆ, ನಾಟಕಕಾರರಿದ್ದಾರೆ, ಕಾದಂಬರಿಕಾರರಿದ್ದಾರೆ, ಹವ್ಯಾಸಿ ಕಲಾವಿದರಿದ್ದಾರೆ. ಅವ್ರ ಜೊತೆ ಕಾಂಪೀಟ್ ಮಾಡೋದು ಬೇಡ, ಬೇರೆ ಇವ್ರು ಯಾರೂ ಮಾಡಲಾರ್ದು ಏನಾದರೂ ಕೆಲಸಗಳಿದ್ರೆ ಅಂಥ ಕೆಲಸಗಳನ್ನು ಮಾಡೋಣ ಅಂತೇಳಿ ನಾನು ವಿಶೇಷವಾಗಿ ಸಂಶೋಧನಾ ಕಡೆ ಒಲವನ್ನು ತೋರಿದೆ, ವಿಮರ್ಶೆ ಕಡೆ ಒಲವನ್ನು ತೋರಿದೆ. ಇದಕ್ಕಿಂತ ಹೆಚ್ಚಾಗಿ ಕನ್ನಡ ಪರಿಚಾರಕೆಯನ್ನು ಮಾಡಬೇಕು ಅಂತ. ಎಲ್ಲರೂ ಬರೆಯೋದಾದ್ರೆ ಓದೋರು ಯಾರು, ಓದ್ಸೋರು ಯಾರು, ಬರೆಯೋದಕ್ಕೆ ಪ್ರೇರಣೆ ಕೊಡೋರು ಯಾರು? ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರೆಯೋರಿಗೆ ಮತ್ತು ಅವರಿಗೆ ಪ್ರೇರಣೆ ಕೊಡುವಂಥ ಒಂದು ಶಕ್ತಿ ಬೇಕಾಗಿತ್ತು. ಆ ಕಾರಣಕ್ಕಾಗಿ ನಾವು ಅವತ್ತು ಶ್ರೀರಾಮ್ ಇಟ್ಟಣ್ಣವರು, ಆಮೇಲೆ ಮಲ್ಲಿಕಾರ್ಜುನ್ ಬನ್ನಿ, ಮಲ್ಲಿಕಾರ್ಜುನ್ ಹಿರೇಮಠರು, ಲೋಕಾಪುರ ಅವರು, ಕೊನಿಸಾಗರ್ ಅವರು, ನಾವೆಲ್ಲ ಸೇರಿ ಕನ್ನಡ ಪುಸ್ತಕ ಪರಿಷತ್ ಅಂತ ಮಾಡಿದ್ವಿ. ಮಾಡಿ ಹೊಸ ತಲೆಮಾರಿನ ಮಕ್ಕಳನ್ನು ಬೆಳೆಯೋದಕ್ಕೇನು ಬೇಕು, ಅವರಿಗೆ ವೇದಿಕೆಯನ್ನು ಕೊಡೋದು, ಅವ್ರಿಗೆ ಪುಸ್ತಕಗಳು ವಿಮರ್ಶೆ ಮಾಡಿಸೋದು, ಅವ್ರ ಕಡೆಯಿಂದ ವಿಮರ್ಶೆ ಮಾಡೋದು ಹೇಗಂತ ಹೇಳೋದು, ಸಂಶೋಧನೆ ಮಾಡೋದು ಹೇಗಂತ ಹೇಳ್ಕೊಡೋದು, ಎಲ್ಲ ಕೆಲಸವನ್ನು ಮಾಡಿದೆ ಅನ್ನೋ ಕಾರಣಕ್ಕಾಗಿ ಆವಾಗ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಲೇಖಕರಿದ್ದರು. ಆದರೆ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟೊತ್ತಿಗೆ ಐದುನೂರರಿಂದ ಆರುನೂರು ಜನ ಲೇಖಕರು ಬೆಳೆದಿದ್ದಾರೆ, ಬರಿತಾ ಇದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ಪರಿಚಾರಕಿ ಕೆಲಸ ಕೂಡ ಅಷ್ಟೇ ಮುಖ್ಯ ಅಂತ ಭಾವಿಸ್ತೇವೆ ನಾವು. ಅದ ಕಾರಣಕ್ಕಾಗಿ ನಾವು ಈ ಸಂಘಟನೆ ಇತ್ಯಾದಿ ಕೆಲಸಗಳಲ್ಲಿ ಬಹಳ ತೊಡಕೊಂಡು ಕೆಲಸ ಮಾಡ್ತಾ ಬಂದ್ವಿ.
ಸರ್, ನೀವು ಈಗ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದಿರಿ ಮತ್ತು ಹೆಸರು ಮಾಡಿದಿರಿ. ನೀವು ಇಲ್ಲಿವರೆಗೂ ಎಷ್ಟು ಪುಸ್ತಕಗಳು ಬರೆದಿರಿ, ಯಾವ್ಯಾವ ಪುಸ್ತಕಗಳು ಬರೆದಿರಿ, ನಿಮಗೆಲ್ಲ ಏನು ಏನು ಮತ್ತು ಪುಸ್ತಕಗಳ ಬಗ್ಗೆ ಏನು ಅನಿಸ್ತಾ ಇದೆ?
ನಾನು ಈವರೆಗೂ ಸುಮಾರು ಒಂಬತ್ತು ಸ್ವತಂತ್ರ ಗ್ರಂಥಗಳನ್ನು ಪ್ರಕಟ ಮಾಡಿದ್ದೇನೆ. ಸುಮಾರು ಎರಡುನೂರ ಇಪ್ಪತ್ತಾರಕ್ಕೂ ಹೆಚ್ಚು ಸಂಶೋಧನಾ ವಿಮರ್ಶೆ ಲೇಖನಗಳನ್ನು ಕೂಡ ಪ್ರಕಟ ಮಾಡಿದ್ದೇನೆ. ಸುಮಾರು ಐವತ್ತೇಳು ಗ್ರಂಥಗಳನ್ನು ಸಂಪಾದನೆ ಮಾಡಿದ್ದೇನೆ. ನಂದು ಆಸಕ್ತಿ ಮಧ್ಯಕಾಲೀನ ಸಾಹಿತ್ಯದ ಬಗ್ಗೆ ನಂಗೆ ಬಹಳ ಆಸಕ್ತಿ. ಹೀಗಾಗಿ ಇಡೀ ಕರ್ನಾಟಕವನ್ನು, ಕನ್ನಡವನ್ನು ಜನಮಾನಸದ ಕಡೆ ಒಯ್ದಂಥ ಸಾಹಿತ್ಯ ಅದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ. ಅದು ವಚನಕಾರ ಇರ್ಬೋದು, ಕೀರ್ತನಕಾರ ಇರ್ಬೋದು, ತತ್ವಪದಕಾರ ಇರ್ಬೋದು. ಹೀಗಾಗಿ ನಾನು ವಚನ ಸಾಹಿತ್ಯ ಮತ್ತು ತತ್ವಪದಕಾರರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಇಟ್ಕೊಂಡು ನನ್ನ ಕೆಲಸವನ್ನು ಮಾಡ್ತಾ ಬಂದೆ. ಹೀಗಾಗಿ ನನ್ನ ಮೊಟ್ಟ ಮೊದಲ ಪುಸ್ತಕನೇ ನೆಲದ ನಿದಾನ ಅಂತ. ಅಂದರೆ ಈ ಕನ್ನಡ ನಾಡಿನಲ್ಲಿ ಸಂಪತ್ತಾಗಿ ಬಂದಿರುವಂಥ ಬಹಳ ವಿಶ್ವದಲ್ಲೇ ಯಾರೂ ಬ ಯಾರೂ ಕಂಡರಿಯಾದಂಥ ಒಂದು ಸಾಹಿತ್ಯ ಪ್ರಕಾರ ಭಾರತದಲ್ಲಿ ಹುಟ್ಕೊಳ್ತು, ಅದು ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕದಲ್ಲಿ, ಅದು ವಚನ ಸಾಹಿತ್ಯ. ಸೊ ಹೀಗಾಗಿ ವಚನಕಾರರು ಎಲ್ಲ ವರ್ಗದಿಂದ ಬಂದವರು, ಅಸ್ಪೃಶ್ಯರಿದ್ದಾರೆ, ಮೇಲ್ವರ್ಗದವರಿದ್ದಾರೆ, ದುಡಿಯೋರ್ಗದ ಕಾಯಕ ಜೀವಿಗಳಿದ್ದಾರೆ. ಅವರೆಲ್ಲರೂ ಬರೆದಂಥ ಅವರ ಬದುಕು, ಅವರ ಜೀವನವನ್ನು ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿಯಿಂದ ನಾನು ವಚನ ಸಾಹಿತ್ಯವನ್ನು ಪ್ರವೇಶ ಮಾಡಿದೆ. ಹೀಗಾಗಿ ವಚನ ಸಾಹಿತ್ಯ ಕನ್ನಡದ ಬಹಳ ಅನನ್ಯವಾಗಿರುವಂಥ ಸಂಪತ್ತು. ಆ ಬಗ್ಗೆ ನಾನು ಹೆಚ್ಚು ಲೇಖನ ಬರೆಯೋದಕ್ಕೂ ಕೂಡ ನನಗೆ ಸಾಧ್ಯ ಆಯಿತು. ಅದಾದಮೇಲೆ ನನಗೆ ವಿಮರ್ಶೆ ಕಡೆ ಒಲವಿತ್ತು. ಹಾಗಾಗಿ ಆವಿಷ್ಕಾರ ಅನ್ನುವಂಥ ಒಂದು ವಿಮರ್ಶಾ ಗ್ರಂಥವನ್ನು ಪ್ರಕಟ ಮಾಡಿದೆ. ಆಮೇಲೆ ಆ, ಆ, ವಚನ ಸಾಹಿತ್ಯ ಸಂಪಾದನೆ ಕುರಿತು ಆರ್ ಸಿ ಮಠ ವಚನ ಸಾಹಿತ್ಯ ಸಂಪಾದನೆ ಅನ್ನೋ ಗ್ರಂಥ ಆ, ಪ್ರಕಟ ಮಾಡಿದೆ. ಆಮೇಲೆ ಆ, ವಚನ ಸಾಹಿತ್ಯದ ಕುರಿತು ಬಸವೋತ್ತರ ಯುಗದ ವಚನ ಸಾಹಿತ್ಯ ಅನ್ನುವಂಥ ನನ್ನ ಪಿ ಎಚ್ ಡಿ ಮಹಾಪ್ರಬಂಧವನ್ನು ಪ್ರಕಟ ಮಾಡಿದೆ. ಆಮೇಲೆ ಗೊಂದಲಿಗರ ಮಹಿಳಾ ಸಾಹಿತ್ಯ ಅಂತೇಳಿ ಒಂದು ಸಣ್ಣ ಗ್ರಂಥವನ್ನು ತಗೊಂಡು, ಯಾಕಂದರೆ ಇವತ್ತು ಟ್ರೈಬಲ್ ಜನಾಂಗ ಏನಿದೆ ಬಹಳ ಅಭೂತಪೂರ್ವವಾಗಿರುವಂಥ ಜನಾಂಗ ಅದು ಭಾರತದಲ್ಲಿ. ಆ ಜನಾಂಗದ ಭಾಷೆ, ಸಂಸ್ಕೃತಿ, ಅವರ ಕಾನೂನುಗಳು, ಆಹಾರ ವಿಧಾನಗಳನ್ನು ಕುರಿತು ನಾನು ಅಧ್ಯಯನ ಮಾಡಿದಂಥ ಒಂದು ಅಕಾಡೆಮಿಯವರು ಆ ಕೆಲಸ ಕೊಟ್ಟಿದ್ದರು ನನಗೆ. ಆ ಆ ಪುಸ್ತಕವನ್ನು ಕೂಡ ನಾನು ಪ್ರಕಟ ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗೇನೆ ಭಾರತದ ಆರ್ಷ ಪರಂಪರೆ ಏನಿದೆ, ಮೂಲ ಪರಂಪರೆ ಏನಿದೆ, ಆ ಪರಂಪರೆಯನ್ನು ಕುರಿತು ಓದ್ತಾ ಬರಿತಾ ಬಂದ ಹಾಗೆಯೇ ನಾನು ಆದಿ ಅನಾದಿ ಇಲ್ಲ ಇದು ಇಲ್ಲದ್ದನ್ನು ಅಂತೇಳಿ ಒಂದು ಕೃತಿಯನ್ನು ಕೂಡ ಬರೆದೆ. ಅದೇ ನಮ್ಮ ಶಿವ ಪರಂಪರೆ, ಶಿವ ಸಾಹಿತ್ಯ ಪರಂಪರೆ ಅದು ಪ್ರಾಚೀನ ಕಾಲದಿಂದ ಬೆಳೆದು ಬಂದ ರೀತಿ, ಇವತ್ತಿರುವಂಥ ರೀತಿಯನ್ನು ಕುರಿತು ಆ ಪುಸ್ತಕದಲ್ಲಿ ಕೂಡ ನಾನು ಕೆಲಸವನ್ನು ಮಾಡಿದೆ. ಹೀಗಾಗಿ ಒಂಬತ್ತು ಕೃತಿಗಳನ್ನು ಮಾಡಿದೆ. ಆಮೇಲೆ ನಾವು ಚಾಲುಕ್ಯ ಬಾಗಲಕೋಟೆಯಲ್ಲಿ ಚಾಲುಕ್ಯೋತ್ಸವ ಮಾಡ್ತಾ ಇದ್ರು. ಆ ಚಾಲುಕ್ಯೋತ್ಸವ ಸುಮ್ಮನೆ ಸಮುದಾಯದ ದುಡ್ಡು ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದೊಂದು ರೀತಿಯಲ್ಲಿ ಗ್ರಂಥವನ್ನು ಸಂಪಾದನೆ ಮಾಡಿ, ಅಕ್ಷರಮೇರು, ವಾತಾಪಿ ಒಂದು ಅಂತಂದ್ರೆ ಆಯಾ ವರ್ಷ ದೇಶೀಯತೆಯನ್ನು ಕುರಿತು, ದೇಶೀಯ ಸಂಪಾ ದೇಶ, ಆಮೇಲೆ ಜಾಗತೀಕರಣವನ್ನು ಕುರಿತು, ಶಾಸ್ತ್ರೀಯ ಭಾಷೆಯನ್ನು ಕುರಿತು, ಕನ್ನಡ ಭಾಷೆಯನ್ನು ಕುರಿತು, ಹಿಂಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಆ, ಸುಮಾರು ಒಂದು ಒಂಬತ್ತು ಗ್ರಂಥಗಳನ್ನು ತಗೊಂಡು ಬಂದ್ವಿ. ಆಮೇಲೆ ಆ, ನಿರುಪಾದೀಶರು ನಮ್ಮ ಆ, ಆ, ಬಾಗಲಕೋಟೆ ಜಿಲ್ಲೆಯ ಬಹಳ ಅದು ಮಹಾಕವಿ ನಿರುಪಾದೀಶರು ಒಂದು ಮರೆಗುದ್ದೆ ಅಂತ ಸಣ್ಣ ಹಳ್ಳಿನಲ್ಲಿ ಇದ್ಕೊಂಡು ಅವರು ಹದಿನೇಳು ಮಹಾಕವಿಗಳನ್ನು ಬರೆದಿದ್ದಾರೆ. ಅವರು ಒಂದು ಸರ ಗ್ರಾಮೀಣ ವಲಯದಂಥ ಮರೆಗುದ್ದೆ ಅಂತ ಒಂದು ಗ್ರಾಮದಲ್ಲಿ ಇದ್ಕೊಂಡು ಕನ್ನಡ ದೇಶಿ ಪರಂಪರೆಯ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿ ಕಾವ್ಯ ಬರೆದಂಥ ಏಕೈಕ ವ್ಯಕ್ತಿ ನಿರುಪಾದೀಶರು. ಅವರ ಆ, ಸಾಹಿತ್ಯವನ್ನು ಪ್ರಕಟಣೆ ಮಾಡೋದು, ಅವ್ರ ಬಗ್ಗೆ ವಿಮರ್ಶೆಯನ್ನು ಮಾಡಿಸೋದು, ಆ, ನಿರುಪಾದಿ ಮತ್ತು ನಿರಂಜನ ಅಂತ ಮಹಾ ಬೃಹತ್ ಗ್ರಂಥವನ್ನು ಕೂಡ ನಾವು ತಗೊಂಡು ಬಂದು ಹೀಗೆ ಒಟ್ಟೊಂದು ಐವತ್ತೇಳು ಗ್ರಂಥಗಳನ್ನು ನಾನು ಸಂಪಾದನೆ ಮಾಡಿದೆ. ಆಮೇಲೆ ಬ್ಯಾ- ಬಾಗಲಕೋಟೆ ಜಿಲ್ಲೆ ಸಂಸ್ಕೃತಿ ಅಂತ ಒಂದು ಪು- ಪುಸ್ತಕವನ್ನು ಪ್ರಕಟ ಮಾಡಿದ್ವಿ. ಈವರೆಗೂ ಕೂಡ ಅಖಂಡ ಬಾಗಲಕೋಟೆಯನ್ನು ಕುರಿತಾಗಿ ಎಲ್ಲೂ ಪುಸ್ತಕಗಳು ಬಂದಿರಲಿಲ್ಲ. ಆ ಕಾರಣ ಒಂದು ಸೆಮಿನಾರನ್ನು ಮಾಡಿ ಅದು ಸಾಹಿತ್ಯ ಪರಿಷತ್ನಿಂದ ಆ ಪುಸ್ತಕವನ್ನು ಪ್ರಕಟ ಮಾಡಿದೆ. ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಧರ್ಮ, ವೃತ್ತಿ, ಆಹಾರ, ಇಲ್ಲಿ ಶಿಲ್ಪ, ಇಲ್ಲಿ ವಾಣಿಜ್ಯ, ಇಲ್ಲಿ ಕೈಗಾರಿಕೆ ಇತ್ಯಾದಿ ಅನೇಕ ಲೇಖನಗಳನ್ನು ಆ ಪುಸ್ತಕದಲ್ಲಿ ಕೂಡ ಪ್ರಕಟ ಮಾಡುವಂಥ ಕೆಲಸ ಮಾಡಿದ್ವಿ. ಅಂದರೆ ನಾವು ಹುಟ್ಟಿದ ಊರು ಒಂದಾದರೆ ಬೆಳೆದ ಊರು ಒಂದು ಊರು, ನಮ್ಮನ್ನು ಬೆಳೆಸಿದ ಊರು, ನಮಗೆ ಅನ್ನವನ್ನು ಕೊಟ್ಟಂಥ ಊರು, ಅಂಥ ಊರು, ಜಿಲ್ಲೆ, ಪರಿಸರದ ಬಗ್ಗೆ ನಾನು ಬಹಳ ಧ್ಯಾನಸ್ಥನಾದ ಮೇಲೆ ಇಲ್ಲಿ ಅನೇಕ ಲೇಖನಗಳನ್ನು, ಪುಸ್ತಕ ಕೂಡ ನಾನು ಪ್ರಕಟ ಮಾಡೋದಕ್ಕೆ ನಂಗೆ ಸಾಧ್ಯ ಆಯಿತು.
ಸರ್, ಈಗ ನಿಮ್ಮ ಹುಟ್ಟೂರು ಯಾವುದು ಮತ್ತು ನೀವು ಬಾಗಲಕೋಟೆ ಬಂದು ಎಷ್ಟು ವರ್ಷ ಆಯ್ತು, ಮತ್ತು ಈಗಿನ ಸಾಹಿತ್ಯಕ್ಕೂ ನೀವು ವಿದ್ಯಾರ್ಥಿ ದಿಶೆಯಲ್ಲಿ ಇದ್ದಿರುವಂಥ ಸಾಹಿತ್ಯಕ್ಕೂ ಏನು ವ್ಯತ್ಯಾಸ ಇದೆ, ಮತ್ತು ಇಂದಿನ ಯುವಕರು ಯಾವ ಥರ ಒಂದು ಸಾಹಿತ್ಯ ಆಸಕ್ತಿ ಬೆಳೆಸ್ಕೊಳ್ತಾರಂತ ನಿಮ್ಗೆ ಅನಿಸ್ತಾ ಇದೆ ಅಂತ?
ನಂದು ಊರು ಮೂಲತಃ ಹಾವೇರಿ ಜಿಲ್ಲೆಯ ಗುತ್ತಲ ಗ್ರಾಮ. ಆ ಗುತ್ತಲ ಗ್ರಾಮದಲ್ಲಿ ಗಳಗನಾಥರು ಆ, ಅಲ್ಲಿಯ ನಮ್ಮ ಸ್ಕೂಲಿನ ಟೀಚರ್ ಆಗಿದ್ದವರು. ಅಲ್ಲಿ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಿದಂಥ ಗಳಗನಾಥರು ನಮ್ಮ ಗುತ್ತಲದಲ್ಲಿ ಮೇಷ್ಟ್ರಾಗಿದ್ದವರು. ಅಂಥ ಊರಿನಿಂದ ನಾನು ಬಂದೆ. ನನ್ನ ಹೈಸ್ಕೂಲು, ಕಾಲೇಜ್ ಶಿಕ್ಷಣ ಎಲ್ಲ ಹುಬ್ಬಳ್ಳಿ, ಧಾರವಾಡಗಳಲ್ಲಿ ಮಾಡಿದೆ. ಎಮ್ ಎನಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಮಾಡಿದೆ. ನನ್ನ ವಿದ್ಯಾಗುರುಗಳು ಜಿ ಎಸ್ ಶಿವರುದ್ರಪ್ಪನವರು, ಚಿದಾಮೂರ್ತಿಯವರು, D R Nagaraj, Kiran Nagaraj, K V Narayan ಈ ಥರದ ವಿದ್ವಾಂಸರಿದ್ದೆಲ್ಲ ಬಂದೆ. ಮುಂದೆ ನಾನು ಕೆಲವು ಅಲ್ಪಕಾಲ ಒಂದು ಒಂದು ಒಂಬತ್ತು ತಿಂಗಳ ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ ಕಿರಿಯ ಸಂಶೋಧಕನಾಗಿ ನಾನು ಸೇರ್ಪಡೆ ಆದೆ. ಅದಾದ ಮೇಲೆ ಬಾಗಲಕೋಟೆಗೆ ಎರಡು ಸಾವಿರ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಬಾಗಲಕೋಟೆಗೆ ಬಂದೆ. ಬಾಗಲಕೋಟೆಗೆ ಬಂದು ಹತ್ತೊಂಬತ್ತು ನೂರ ಆರರಲ್ಲಿ ಪ್ರಾರಂಭ ಆಗಿರುವಂಥ ಬಿ ವಿ ಸಂಘದಲ್ಲಿ ನನಗೆ ಕನ್ನಡ ಅಧ್ಯಾಪಕನಾಗಿ ಸೇವೆ ಮಾಡುವಂಥ ಅವಕಾಶ ಸಿಕ್ತು. ಈ ಸಂಸ್ಥೆಯನ್ನು ಈ ಮುಖ್ಯ ಎಸ್ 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 ಶೀಚೆ ನಂದಿಮಠ ಅಂತ ಹೇಳಿ ದೊಡ್ಡ ವಿದ್ವಾಂಸರು, ಸಂಶೋಧಕರು, ಅವರು ಸಂಸ್ಥಾಪಕ ಪ್ರಾಚಾರ್ಯ ಆಗಿರುವಂಥ ಕಾಲೇಜು ಸಂಸ್ಥೆಯಲ್ಲಿ ನಾನು ಕನ್ನಡ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಬಂದೆ. ಒಂದು ಇಪ್ಪತ್ತೊಂಬತ್ತು ವರ್ಷ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕನಾಗಿದ್ದೆ. ಅಲ್ಲಿ ವಿಜ್ಞಾನದ ಮಕ್ಕಳನ್ನು ಸಂಸ್ಕೃತಿ ಚಿಂತಕರನ್ನಾಗಿ ಬೆಳೆಸೋದಕ್ಕೆ ನನಗೆ ಸಾಧ್ಯ ಆಯಿತು. ಮತ್ತು ನಾನು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತ್ಮೂರರವರೆಗೆ ಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯನಾಗಿ ಸೇವೆ ಮಾಡಿದೆ. ಯಾಕಂದರೆ ಇಲ್ಲಿ ಶೀಚೆ ನಂದಿಮಠರು, ಮರಾಠಿಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ವಿಂದಾ ಕರಂದಿಕರ್ ಅಂಥವರು, ಆಮೇಲೆ ಅಯ್ಯಂಗಾರ್ ಅಂಥವ್ರು, ಮುಂದವರು ವಾಲ್ಟರ್ ಯೂನಿವರ್ಸಿಟಿಯ ಕುಲಪತಿಗಳಾಗಿದ್ದರು. ಆರ್ ಸಿ ಎನ್ ಭಟ್ರು ಕರ್ನಾಟಕ ಯೂನಿವರ್ಸಿಟಿ ಕುಲಪತಿಗಳು, ಅವರು ಸುಂಕಾಪುರ್ ಅವರು, ಬಿ ಬಿ ಹೆಂಡೆಯವರು, ಡಾಕ್ಟರ್ ಬಿ ಕೆ ಹಿರೇಮಠರು, ಇಂಥ ಅನೇಕ ವಿದ್ವಾಂಸರು ಕೆಲಸ ಮಾಡಿದಂಥ ಕಾಲೇಜಿನಲ್ಲಿ ಸೇವೆ ಮಾಡೋದು ಭಾಗ್ಯ ನಮಗೆ ಸಿಕ್ತು. ಇದು ಭಗವಂತ ನಮಗೆ ಕೊಟ್ಟಿರುವಂಥ ಒಂದು ಸೇವಾ ಭಾಗ್ಯ ಅಂತೇಳಿ ನಾವು ಕೆಲಸ ಮಾಡ್ತಾ ಬಂದ್ವಿ.
ಇಂಥ ಭಾಗ್ಯ ಮತ್ತು ಬೇರೆ ಯಾರಿಗೂ ಸಿಗಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕೆ
ಖಂಡಿತ ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೋ ಒಂದು ಅಲೌಕ ಅಲೌಕಿಕವಾಗಿರುವಂಥ ಶಕ್ತಿ ನಮ್ಮನ್ನು ಹೇಳ್ಕೊಂಡು ಬರ್ತಾ ಇರ್ತದೆ. ಸೊ ಆ ಶಕ್ತಿ ಇಲ್ಲಿ ಇತ್ತು ಅನ್ನೋ ಕಾರಣಕ್ಕಾಗಿ ನಾವಿಲ್ಲಿ ಬಂದು ಇಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯವಾಯಿತು. ಯಾಕಂದ್ರೆ ನಾವು ಇಲ್ಲಿ ಏನೂ ಇಲ್ಲದವರು, ಏನೂ ಪರಿಚಯ ಇಲ್ಲದವರು, ಆದರೆ ಇಲ್ಲಿ ಬಂದು ಇಲ್ಲಿಯ ಸಂಸ್ಥೆ ಕಾರ್ಯಾಧ್ಯಕ್ಷ ಆಗಿರುವಂಥ ವೀರಣ್ಣ ಚರಂತಿ ಮಠ ಇರ್ಬೋದು, ಎಲ್ಲ ಕಾಲೇಜುಗಳ ಆಡಳಿತ ಮಂಡಳಿಯ ಗೌರವ ಸದಸ್ಯರಿರ್ಬೋದು, ವಿಶೇಷವಾಗಿ ಅಶೋಕ್ ಸಜ್ಜನ್ ಅವರು, ಗುರುಬಸ್ ಸುಳ್ಳಿ ಅವರು ನಮಗೆಲ್ಲ ಸಾಹಿತ್ಯ ಮಾಡೋಕ್ಕೆ ಕೆಲಸಗಳನ್ನು ಮಾಡೋದಕ್ಕೆ ಪ್ರಚೋದನೆ ಮಾಡಿರೋ ಕಾರಣಕ್ಕಾಗಿ ನಾವಿಲ್ಲಿ ಸಾಹಿತ್ಯ ಸಂಸ್ಕೃತಿ ಕೆಲಸವನ್ನು ಮಾಡೋದಕ್ಕೆ ನಮಗೆ ಸಾಧ್ಯ.
ಈಗ ಈಗ ಅವಾನ ಇದಕ್ಕೂ ಈಗಿನ ಇದಕ್ಕೂ ಏನು ವ್ಯತ್ಯಾಸ ಏನು ಕಾಣ್ತೀರಿ ಸರ್?
ಅವ ನಾವು ಬಂದಾಗ ಇಲ್ಲಿಯ ಓದಗರ ಸಂಖ್ಯೆ ಇತ್ತು ಇದ್ರೂ ಕೂಡ ಬರೆಯೋರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಆಮೇಲೆ ಅವಾಗ ಕನ್ನಡ ಸಾಹಿತ್ಯ ಪರಿಷತ್ತು ಕೆಲವರು ಮಾತ್ರ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ರು. ಆದರೆ ಸಾಮೂಹಿಕವಾಗಿ ಇಲ್ಲಿ ಕಾರ್ಯಕ್ರಮಗಳಾಗ್ತಾ ಇರಲಿಲ್ಲ. ಒಂದು ಹತ್ತೊಂಬತ್ತು ನೂರ ಇಪ್ಪತ್ತ ಮೂರರಲ್ಲಿ ಜಮಖಂಡಿಯಲ್ಲಿ ಒಂದು ಸಮ್ಮೇಳನ ಆಗಿತ್ತು. ಆಮೇಲೆ ನಲವತ್ನಾಲ್ಕರಲ್ಲಿ ನಲವತ್ಮೂರರಲ್ಲಿ ಒಂದು ರಬಕವಿನಲ್ಲಿ ಸಮ್ಮೇಳನ ಆಗ್ತದೆ. ಆಮೇಲೆ ಅರವತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಯಾವುದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮುಧೋಳದಲ್ಲಿ ಒಂದು ಸಮ್ಮೇಳನ ಆಯಿತು. ಅರವ ಅರವತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಮುಂದೆ ಅರವತ್ತೆಂಟು ಕನ್ನಡ ಸಾಹಿತ್ಯ ಸಮ್ಮೇಳನ ಬಾಗಲಕೋಟೆನಲ್ಲಾಯಿತು. ಒಂದು ಸಾಂಸ್ಕೃತಿಕ ವಾತಾವರಣ ಇತ್ತು. ಆದರೆ ಎಲ್ಲಿ ದೋನಿಂಬೆಳಗಲಿಯವರು, ಸತ್ಯಕಾಮರು, ವಜ್ರಮಟ್ಟಿ ಅಂತವರು, ಇಂಥವ್ರು ಕೆಲವರು ಬರಿತಾ ಇದ್ರು, ಅವರು ಓದ್ತಿದ್ವಿ ನಾವು. ಆದರೆ ಇದರ ವ್ಯಾಪಕ ಪ್ರಚಾರ ವಿಮರ್ಶೆಗಳಾಗ್ತಿರ್ಲಿಲ್ಲ. ನಾವು ಅದನ್ನು ಪುಸ್ತಕ ಪರಿಷತ್ತಿನ ಮೂಲಕ ಮಾಡಿದ ಕಾರಣವಾಗಿ ಅನೇಕರಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಇವತ್ತು ಐದು ನೂರರ ಸಂಖ್ಯೆಯಲ್ಲಿ ಯುವಕರು ಹೊಸ ತಲೆಮಾರಿನವರು ಬರೀತಾ ಇದ್ದಾರೆ. ಅದಕ್ಕೆ ಜಿ ಬಿ ಕಾಡೆಯವರು ಆ ಕಾಲದಲ್ಲೇ ಜಾನಪದ ಹಾಡುಗಳನ್ನು ಸಂಗ್ರಹ ಮಾಡಿ ಮೈಸೂರು ವಿಶ್ವವಿದ್ಯಾಲಯದಿಂದ ಪ್ರಕಟ ಮಾಡಿದ್ರು. ಜೀವಣ್ಣ ಮಸಳಿಯವರು ಇದ್ದರು, ಹಳೆ ತಲೆಮಾರಿನವರು, ಗುರುಸ್ವಾಮಿ ಗಣಾಚಾರ್ಯ ಅಂತವರು ಇಲ್ಲಿ ಅನೇಕರು ಕೆಲಸ ಮಾಡ್ತಾ ಇದ್ರು. ಆದರೆ ಇವತ್ತು ಹೊಸ ತಲೆಮಾರಿನ ಮಕ್ಕಳು ಅನೇಕರು ವಿದ್ಯಾವಂತರಾಗಿದ್ದಾರೆ, ಕಥಾ ಕಥೆ ಕವನಗಳನ್ನು ಬರಿತಾ ಇದ್ದಾರೆ, ಸಂಶೋಧಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಹೆಮ್ಮೆ ಪಡುವಂತ ಸಂಗತಿ.
ಅಲ್ಲ, ಈ- ಈಗ ಇಂದಿನ ಯುವಕರು ಸಹ ಅದೇ ರೀತಿ ಅದೇ ಮಾದರಿಯಲ್ಲಿ ಅದೇ ರೀತಿಯಾಗಿ ಬೆಳೀತಾರೆ ಅಂತ ಅನಿಸ್ತಾ ಇದ್ದಾರೆ ಸರ್.
ಇವತ್ತು ಇವತ್ತಿನ ಯುವಕರಲ್ಲಿ ಏನಾಗಿದೆ ಅಂದ್ರೆ ದಿಢೀರ್ ಪ್ರಚಾರ, ದಿಢೀರ್ ಪ್ರಶಸ್ತಿ ಪಡೆಯುವಂತ ಒಂದು ಮನೋವೃತ್ತಿ ಬರ್ತಾ ಇದೆ. ಇವತ್ತು ವ್ಯಾಪಕವಾಗಿ ಓದಬೇಕು. ಇವತ್ತಿನ ಅಗತ್ಯ ಏನು ಅಂದ್ರೆ ಪ್ರಾ ಎಲ್ಲ ಗ್ರಂಥಗಳನ್ನ ಆಮೂಲಾಗ್ರ ಓದಿ ಅದನ್ನ ಅನುಭವಿಸ್ಬೇಕು.
ಆದ್ರೆ ಈ- ಈಗ ಓದುವಂತ ಹವ್ಯಾಸ ಕಡಿಮೆ ಆಗ್ತಾ ಇದೆ.
ಹವ್ಯಾಸ ಕಡಿಮೆ ಆಗ್ತಾ ಇದೆ, ಓದಿನ ಹವ್ಯಾಸ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಮ್ಮ ಮಕ್ಕಳು ಹೆಚ್ಚೆಚ್ಚು ಗ್ರಂಥಾಲಯ ಪ್ರವೇಶ ಮಾಡಬೇಕು, ಹೆಚ್ಚೆಚ್ಚು ಗ್ರಂಥಗಳನ್ನು ಓದಬೇಕು, ಆಲೋಚನೆ ಮಾಡಬೇಕು, ಚಿಂತನ ಮಂಥನ ಮಾಡಬೇಕು. ಅವಾಗ ಅವ್ರೊಳಗಡೆನೆ ಒಂದು ಅಪೂರ್ವವಾದ ಜ್ಞಾನ ಶೆಲೆ ಬರ್ತದೆ. ಅವಾಗ ಅವರು ಬರೆಯೋದಕ್ಕೆ, ಭಾಷಣ ಮಾಡೋದಕ್ಕೆ ಅಥವಾ ಉಪನ್ಯಾಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತಿನ ತಲೆಮಾರಿನಲ್ಲಿ ಈ ಧ್ಯಾನಸ್ಥರಾಗಿ ಓದಬೇಕು ಮಕ್ಕಳು. ಆ ಕಾರಣಕ್ಕಾಗಿ ಇವತ್ತಿನ ತಲೆಮಾರಿನ ಯುವಕರು ಹೊಸದಾಗಿ ಓದೋದನ್ನ, ಬರೆಯೋದನ್ನ, ಹೆಚ್ಚೆಚ್ಚು ವಿಮರ್ಶೆ ಮಾಡೋದನ್ನ, ಸಂಶೋಧನೆ ಮಾಡೋದನ್ನ, ಚರ್ಚೆ ಮಾಡೋದನ್ನ, ಮತ್ತೆ ಇನ್ನೊಬ್ಬರ ಸಾಹಿತ್ಯವನ್ನು ಗೌರವಿಸೋದನ್ನು ಕಲಿಬೇಕು. ಅವರೇನು ಬರೀ ಈ ಥರದ ವೈಮನಸ್ಸನ್ನು ಇಟ್ಕೊಂಡ್ರೆ ಬೆಳೆಯೋಕ್ಕಾಗಲ್ಲ. ಆ ಕಾರಣಕ್ಕಾಗಿ ಒಂದು ಸೌಹಾರ್ದ ನೆಲೆ ಒಳಗಡೆ ಓದು ಬರುವನ್ನು ಮುಂದುವರಿಸ್ಕೊಂಡು ಬಂದ್ರೆ ಒಂದು ಸಮಾನ ಮನಸ್ಕತೆ ಅನ್ನೋದು ಅವರಲ್ಲಿ ಬೆಳೀತದೆ. ಅವಾಗ ಪ್ರಬುದ್ಧತೆ ಬರ್ತದೆ, ಅವಾಗ ಒಳ್ಳೆ ಸಾಹಿತ್ಯನ ಬರೆಯೋದು ಕೂಡ ಆಗ್ತದೆ.
ಸರ್, ಈಗ ಇಂದಿನ ಯುವಕರಲ್ಲಿ ಸಾಹಿತ್ಯದ ಆಸಕ್ತಿ ಕಡಿಮೆ ಆಗ್ತಿದೆ. ಯಾಕಂದ್ರೆ ಇಂದಿನ ಯುವಕರು ಯಾವಾಗಲೂ ಸದಾ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡ್ಬಿಟ್ಟಿರ್ತಾನೆ, ಓದುವುದು ಕಡಿಮೆ ಆಗ್ತಿದೆ. ಈಗ ಇದೇ ರೀತಿ ಆದರೆ ಮುಂದಿನ ದಿನಮಾನದಲ್ಲಿ ಸಾಹಿತ್ಯಗಳ ಸಂಖ್ಯೆ ಕಡಿಮೆ ಆಗುವುದು ಅಂತ ಅನಿಸ್ತಾ ಇದೆ, ಏನ್ ಅನಿಸ್ತದೆ?
ಇಲ್ಲ, ಇದು ಮೊಬೈಲ್ ಕಾಲದಲ್ಲಿ ನಾವು ಬಂದ್ಬಿಟ್ಟಿದೀವಲ್ಲ, ಈ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಯುವಕರು, ಸಾಹಿತಿಗಳು ಕೂಡ. ಆದರೆ ಈ ಮೊಬೈಲನ್ನು ಬಳಸೋದಕ್ಕೊಂದು ಮಿತಿ ಇದೆ. ಮೊಬೈಲೇ ಎಲ್ಲವೂ ಅಲ್ಲ, ಎಲ್ಲವನ್ನೂ ಕೊಡೋದಿಲ್ಲ. ಆ ಮೊಬೈಲ್ ಒಳಗಡೆ ನಮಗೆ ಲಭ್ಯ ಇರಲಾರ್ದಂಥ ಜ್ಞಾನವನ್ನು, ಎಲ್ಲೋ ಇರುವಂಥ ಜ್ಞಾನವನ್ನು ತಗೊಂಡು ತಿಳ್ಕೊಂಡು ಓದಬೇಕೇ ಹೊರತು, ಆದರೆ ಮೊಬೈಲನ್ನು ಮನರಂಜನೆಗಾಗೋ ಅಥವಾ ಇನ್ಯಾವುದೋ ಒಂದು ಮನುಷ್ಯನಿಗೆ ರುಚಿಸಲಾರ್ದಂಥ ಏನೋ ನೋಡೋದಕ್ಕಾಗಿ ಅದನ್ನು ಬಳಸ್ಕೊಂಡ್ರೆ ಮನುಷ್ಯ ಬೆಳೆಯೋದಿಲ್ಲ. ಆ ಕಾರಣಕ್ಕಾಗಿ ಪುಸ್ತಕ ಓದು ಓದು ಬಹಳ ಮುಖ್ಯ. ಪುಸ್ತಕ ಓದಬೇಕಾಗ್ತದೆ, ಗ್ರಂಥಾಲಯಕ್ಕೆ ಹೋಗಬೇಕು, ಪುಸ್ತಕಗಳನ್ನು ತಗೊಳ್ಬೇಕು. ಆದರೆ ಮೊಬೈಲ್ಗಳನ್ನು ಅತಿ ಬಳಸೋದ್ರಿಂದ ಏನಾಗ್ತದೆ ಅಂದರೆ ಬೌದ್ಧಿಕವಾಗಿ ಅವನಿಗೆ ಶೂನ್ಯತೆ ಬರ್ತದೆ, ಆಲೋಚನೆಯಲ್ಲಿ ಅವನಿಗೆ ಹೊಳೆಯೋದಿಲ್ಲ, ವಿಚಾರ ಶಕ್ತಿ ಹೋಗ್ತದೆ. ಯಾಕಂದ್ರೆ ಮೊಬೈಲ್ ಒಳಗಡೆ ಪಿಕ್ಚರೈಸ್ ಇರ್ತಾವ, ನೋಡ್ತಾನೆ ಅವನು ಅಷ್ಟೇನೆ, ಆದರೆ ಒಳಗಡೆ ಆತ್ಮವಿಮರ್ಶೆ, ಆತ್ಮಶೋಧನೆ ಬರೋದಿಲ್ಲ. ಆ ಕಾರಣಕ್ಕಾಗಿ ಮೊಬೈಲನ್ನು ಎಷ್ಟು ಬೇಕೋ ಅಷ್ಟೇ ಬಳಸಬೇಕು, ಎಷ್ಟು ಬಳಸಬೇಕು ಅನ್ನೋದು ಅವನಿಗೆ ಗೊತ್ತಿರಬೇಕು. ಯಾವುದಕ್ಕಾಗಿ ಬಳಸಬೇಕು, ಅವನು ಎಲ್ಲೋ ಒಂದು ಉಪನ್ಯಾಸ ಇದೆ ಕೇಳ್ತಾನೆ, ಅಥವಾ ಯಾವುದೋ ಒಂದು ಲೈಬ್ರರಿನಲ್ಲಿ ಒಳ್ಳೆ ಪುಸ್ತಕ ಇದೆ ಓದೋದಕ್ಕೆ ಬಳಸಬೇಕೆ ಹೊರತು ಯಾವುದಾದ್ರು ಮನುಷ್ಯನಿಗೆ ಬದುಕಕ್ಕೆ ಅನಿವಾರ್ಯ ಬೇಕಾಗಿರಲಾರ್ದಂಥ ಅನೇಕ ವಸ್ತುಗಳನ್ನು ಮೊಬೈಲ್ ನೋಡ್ಕೊಂಡು ಸಮಯ ಕಳೆದ್ರೆ ಸಮಯ ಮತ್ತೆ ಬರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಮೊಬೈಲ್
ನೀವು ಕನ್ನಡ ಪ್ರಾಧ್ಯಾಪಕರಾಗಿದ್ರಿ, ಈ ವಿಜ್ಞಾನ ಮಹಾವಿದ್ಯಾಲಯ ಇದ್ರಿ ಮತ್ತು ಕಲಾವಿದ್ಯಾಲಯ ಇದ್ರಿ. ಆವಾಗ ಇನ್ನು ವಿದ್ಯಾರ್ಥಿಗಳು, ಈಗಿನ ವಿದ್ಯಾರ್ಥಿಗಳು ಯಾವ ಥರ ಈ ಸಾಹಿತ್ಯದ ಮೇಲೆ ಹೆಚ್ಚು ಪ್ರಭಾವ ಬೀರಿದ್ದಾರೆ ಏನು ಅನ್ಸುತ್ತೆ?
ನಾನು ಎಂಬತ್ತೇಳರಿಂದ ಸುಮಾರು ಒಂದು ತೊಂಬತ್ತೈದು ಎರಡು ಸಾವಿರದ ಅಷ್ಟೊತ್ತಿಗೂ ಸುಮಾರು ಮಕ್ಕಳನ್ನು ನಾನು ಬೆಳೆಸಿದೆ, ಬರೆಸಿದೆ. ವಿಜ್ಞಾನ ಮಹಾವಿದ್ಯಾಲಯದಂಥ ವಿಜ್ಞಾನ ಮಹಾವಿದ್ಯಾಲಯ ಬಾಗಲಕೋಟೆಯಲ್ಲಿ ನಮಗೆ ವರ್ಷಕ್ಕೆ ಸುಮಾರು ಎಂಟರಿಂದ ಹತ್ತು ಹುಡುಗರು ಬರೆಯೋ ಹುಡುಗರೇ ಸಿಗ್ತಿದ್ರು, ಬರೀತಿದ್ರು, ಕವಿತೆ ಬರೀತಿದ್ರು. ಇವಾಗ ನಾನು ಬದ್ರನಾಥ್ ಜಾಗೀರ್ದಾರ್ ಅನ್ನೋ ಒಬ್ಬ ಹುಡುಗ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ ಬೆಂಗಳೂರಿನಲ್ಲಿ, ಹದಿನೇಳು ಸಂಕಲನ ತಗೊಂಡು ಬಂದಿದ್ದಾನೆ. ಮಾಂತೇಶ್ ಮಾಗನೂರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ನಾಲ್ಕು ಸಂಕಲನ ಪ್ರಕಟ ಮಾಡಿದ್ದಾರೆ. ಮಿಲನ್ ಹೊಸಕೋಟೆ ಅಂತ ಇದ್ದ, ಅವನು ಮೂರು ಸಂಕಲನ ಪ್ರಕಟ ಮಾಡಿದ್ದಾನೆ. ಅನೇಕರು ವಿದ್ಯಾರ್ಥಿನಿಯರು, ಹುಡುಗರು ಸೈನ್ಸ್ ಕಾಲೇಜಿನಲ್ಲಿ ಇದ್ದಾಗ ಕೂಡ ನಾವು ಜ್ಞಾನ ಸಿಂಚನ ವೇದಿಕೆ ಅಂತ ಮಾಡಿದ್ವಿ. ಒಂದು ಜ್ಞಾನ ಸಿಂಚನ ಅಂತ ಒಂದು ಪುಸ್ತಕವನ್ನು ಪ್ರಕಟ ಮಾಡ್ತಿದ್ವಿ. ಅವರು ಅನೇಕ ಬರೆದ್ರು. ಆಮೇಲೆ ಆಮೇಲೆ ಯಾವಾಗ ಮೊಬೈಲ್ ಬಳಕೆ ಹೆಚ್ಚಾಯಿತೋ ಈ ಮಕ್ಕಳಲ್ಲಿ ಈ ಓದು ಬರೆಯುವ ಸಂಖ್ಯೆ ಕಡಿಮೆ ಆಯ್ತು. ಅವಾಗ ಇತ್ತೀಚೆಗೆ ನಮಗೆ ಯಾರೂ ಬರಹಗಾರ ಸಿಗಲಿಲ್ಲ. ಕಾರಣ ಏನಂದ್ರೆ ಈ ಮೊಬೈಲ್ ಬಳಕೆ. ಈ ಮೊಬೈಲ್ ಇಲ್ಲದ ಕಾಲದಲ್ಲಿ ಅವರು ಆ ಪುಸ್ತಕಗಳನ್ನು ಓದಿ ಅನೇಕರು ಸುಮಾರು ಒಂದು ಇಪ್ಪತ್ತರ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಾಹಿತಿಗಳಿದ್ದಾರೆ. ನಮಗೆ ಅದು ಹೆಮ್ಮೆ ಮತ್ತು ಅಭಿಮಾನ. ಸೊ ಇವಾಗ ಶಿವಪ್ರಕಾಶ್ ಬಡ್ಡಿ ಅಂತೇಳಿ I R S pass ಮಾಡಿ ಐವತ್ತು ಕಮಿಷನರ್ ಇದ್ದಾರೆ ನಮ್ಮ ವಿದ್ಯಾರ್ಥಿ. ಅವನು ಮದ್ರಾಸದ ಚೆನ್ನೈನ ಏರ್ಪೋರ್ಟಿನ ಕಸ್ಟಮ್ ಕಮಿಷನರ್ ಇದ್ದಾರೆ. ಆಮೇಲೆ
ಈಗೂ ಅವರು ಸಾಹಿತ್ಯಕ್ಕಾಗಿ ಏನು ಬೆಳೆಸ್ತಾ ಇದ್ದಾರಾ ಏನ ಅವರು ಈಗ
ಬೆಳೆಸ್ತಾ ಇದ್ದಾರೆ, ಬರೀತಾ ಇದ್ದಾರೆ. ಹೌದು, ಈ ಒಂದು ಭದ್ರನಾಥ್ ಜಾಗೀರ್ದಾರ್ ಬೆಂಗಳೂರು ಇದ್ಕೊಂಡು ಅವನು ಹದಿಮೂರು ಹದಿನಾಲ್ಕು, ಹೌದು, ಅವನೇಕ ಅನೇಕ ಪ್ರಶಸ್ತಿಗಳು ಬಂದಿದೆ ಅವನಿಗೆ ಅಂತ ಕೆಲಸ ಮಾಡ್ಕೊಂತ.
ಅವರು ತಮ್ಮ ಕೆಲಸ ಮಾಡ್ಕೊಂತ ಸಾಹಿತ್ಯ ಆಸಕ್ತಿಯಲ್ಲಿ
ಈಗ ಮಹಾಂತೇಶ್ ಮಾಗನೂರ್ ಇದ್ದಾರೆ. ಇವತ್ತು ಪ್ರಚಲಿತ ವಾಟ್ಸಪ್ನಲ್ಲಿ ಮತ್ತೆ ಫೇಸ್ಬುಕ್ನಲ್ಲಿ ಚುಟುಕುದಾರರು ಬಹಳ ಫೇಮಸ್ ಆಗಿರುವಂಥವನು.
ಸರ್, ಈಗ ಈ ಸಾಮಾಜಿಕ ಜಾಲತಾಣಗಳು ಬಂದ್ರೆ ಈ ಹಾಸ್ಯ ಚುಟುಕು, ಇವು ಸಣ್ಣ ಸಣ್ಣ ಚುಟುಕುಗಳು ಮೊದಲು ಬರೆದಿದ್ದರು, ಪೇಪರ್ದಲ್ಲಿ ಬರ ಬಂದ್ರೆ ಅವ್ರು ಸಾಕಷ್ಟು ಸಂತೋಷ ಆಗ್ತಿತ್ತು.
ಹೌದು ಹೌದು ಹೌದು, ವಾಟ್ಸಪ್ ಫೇಸ್ಬುಕ್ನಲ್ಲಿ ಬರೀತಾವೆ.
ಈಗ ವಾಟ್ಸಪ್ ಫೇಸ್ಬುಕ್ ಬರೀತಾ ಈ ಅದು ಎಷ್ಟು ಮಟ್ಟಿಗೆ ಒಂದು ಸಾಹಿತ್ಯ ಬೆಳೆಸುವಂತ ಆಗುತ್ತೆ ಅಂತ
ಅದೇ ತಕ್ಷಣದಲ್ಲೇ ಮಾಹಿತಿ ಸಿಗ್ತದೆ, ಓದ್ತಾರೆ, ಅದೆಲ್ಲ ಕರೆಕ್ಟು. ಆದರೆ ಪುಸ್ತಕ ಮಾಡುವ ಕೆಲಸವನ್ನ ಇವು ಡಿಜಿಟಲ್ ಮಾಧ್ಯಮಗಳು ಮಾಡೋದು ಕಷ್ಟ. ಆದರೆ ಮಾಹಿತಿಯನ್ನು ಕೊಡ್ತಾವು, ಅದು ಬಹಳ ಮುಖ್ಯ. ನಾವು ಎಲ್ಲೋ ಇರಲಾರಂಥ ಮಾಹಿತಿಯನ್ನು ಕ್ಷಣದಲ್ಲಿ ಬೇಕು ಅಂದ್ರೆ ತರಿಸ್ಕೋಬೋದು, ಆ ಕೆಲಸವನ್ನು ಮಾಡ್ಬೋದು. ಆದರೆ ಓದೋದಕ್ಕೆ, ಬೆಳೆಯೋದಕ್ಕೆ ಗ್ರಂಥವನ್ನು ಬಿಟ್ಟರೆ ಬೇರೆ ಪರ್ಯಾಯ ಮಾರ್ಗ ಇಲ್ಲ.
ಸರ್? ಈಗ ಸರ್ ಈಗ ನೀವು ಇಲ್ಲಿ ಇಷ್ಟೆಲ್ಲ ಪುಸ್ತಕ ಬರೆದಿರಿ, ಇಷ್ಟೆಲ್ಲ ಸಾಧನೆ ಮಾಡಿದಿರಿ. ಇಷ್ಟು ಪುಸ್ತಕದಲ್ಲಿ ನಿಮಗೆ ಪುಸ್ತಕ ಬರೆದಿದ್ದು ಅತಿ ಹೆಚ್ಚು ಖುಷಿ ಕೊಟ್ಟಿದ್ದು, ಅತಿ ಹೆಚ್ಚು ಹೆಸರು ಮಾಡಿದ್ದು ಪುಸ್ತಕ ಯಾವುದು ಸರ್?
ನನಗೆ ಈವರೆಗೆ ನಾನು ಸುಮಾರು ಒಂಬತ್ತು ಮತ್ತು ನಲವತ್ತು ಐವತ್ತೇಳು ಗ್ರಂಥಗಳನ್ನು ಪ್ರಕಟ ಮಾಡಿದೆ. ಅದರೊಳಗೆ ನನಗೆ ಬಹಳ ಖುಷಿ ಕೊಟ್ಟಿರುವಂಥ ಒಂದು ಗ್ರಂಥ ಅಂದರೆ ಚಾಲುಕ್ಯೋತ್ಸವದಲ್ಲಿ ಪ್ರಕಟ ಮಾಡಿರುವಂಥ ಗ್ರಂಥ. ಅದರಲ್ಲಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ದೀಪದ ಹೆಜ್ಜೆಗಳು ಅಂತ ಒಂದು ಒಂದು ಪುಸ್ತಕವನ್ನು ಪ್ರಕಟ ಮಾಡಿದೆ. ಆ ಪುಸ್ತಕ ಒಂಬೈನೂರ ಐವತ್ತು ಪುಟದ ಬೃಹತ್ ಗ್ರಂಥ ಅದು. ಅದರೊಳಗಡೆ ಏನಿದೆ ಅಂತಂದರೆ, ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರು ಸಾಹಿತಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸೇವಕರು, ರಾಜಕಾರಣಿಗಳು, ಶಿಲ್ಪಿಗಳು, ಕಲಾವಿದರು, ಜಾನಪದ ಕಲಾವಿದರು ಆಗ ಹೋಗ್ಯಾರ. ಆಗ ಹೋದವರಂಥವ್ರು ಯಾರು ಇವತ್ತಿಲ್ಲ. ಅವ್ರ ಬಗ್ಗೆ ಚರಿತ್ರೆಯನ್ನು ಬರೆಸಿ ಸುಮಾರು ಒಂದು ನಾನ್ನೂರ ಎಂಬತ್ತು ಜನ ಜನಗಳ ಜೀವನ ಚರಿತ್ರೆಯನ್ನು ಬರೆದು ಅಲ್ಲಿ ಪ್ರಕಟ ಮಾಡಿದೆ. ಅಂದರೆ ನಮ್ಮ ಮಾಡಿ ಮಟ್ಟದವ್ರ ಬಗ್ಗೆ ಮುಂದಿನ ಜನಾಂಗಕ್ಕೆ ಒಂದು ಅರಿವು ಉಂಟಾಗಲಿ ಅನ್ನೋ ಕಾರಣಕ್ಕಾಗಿ ನಾವು ಆ ಲೇಖನವನ್ನು ಬರೆಸಿ ಅದನ್ನು ಸಂಪಾದನೆಯನ್ನು ಮಾಡಿದೆ. ಅದು ನನಗೆ ಬಹಳ ಖುಷಿ ಕೊಟ್ಟಿರುವಂಥ ಒಂದು ಸಂಗತಿ. ಯಾಕಂದರೆ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ನಮ್ಮ ಇತಿಹಾಸ ಚರಿತ್ರೆಯ ಪರಿಕಲ್ಪನೆ ಹೊಸ ತಲೆಮಾರಿಗೆ ಆಗದೆ ಹೋದರೆ ಅದನ್ನು ಮಾಡೋದು ಹೇಗೆ ಅಂತ ಅದನ್ನು ನಾನು ಈ ಪುಸ್ತಕದ ಮೂಲಕ ಆ ಕೆಲಸವನ್ನು ಮಾಡಿದೆ. ಇದ್ರ ಜೊತೆಗೆ ಆದಿ ಅನಾದಿ ಇಲ್ಲದ್ದು ಅಂತೇಳಿ ಒಂದು ಬಹಳ ನನಗೆ ಬಹಳ ಪ್ರಿಯವಾಗಿರುವಂಥ ನನ್ನ ಆಸಕ್ತಿ ಕ್ಷೇತ್ರ ಅದು. ಪ್ರಾಚೀನ ಕಾಲದಿಂದ ಕರ್ನಾಟಕದಲ್ಲಿ ಕರ್ನಾಟಕದ ಯಾವ್ಯಾವ ಧರ್ಮಗಳಿದ್ದು ಅವು ಹೇಗೆ ಸೌಹಾರ್ದತೆಯನ್ನು ಕಾಪಾಡ್ಕೊಂಡು ಬಂದವು, ವಿಶೇಷವಾಗಿ ಶೈವ, ವೀರಶೈವ, ಲಿಂಗಾಯತ ಪರಂಪರೆ ಹೇಗೆ ಬೆಳೆದು ಬಂತು, ಅದಕ್ಕೆ ಪ್ರಾಚೀನ ಕಾಲದ ಎಷ್ಟು ವರ್ಷದ ಇತಿಹಾಸ ಇತ್ತು, ಇದನ್ನೆಲ್ಲವನ್ನು ಇಟ್ಕೊಂಡು ಆ ಪುಸ್ತಕವನ್ನು ನಾನು ಬರೆದೆ. ಯಾಕಂದರೆ ಇವತ್ತು ಬಡದಾಟ ಹೊಡೆದಾಟ ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ನಮ್ಮ ಆರ್ಷ ಪರಂಪರೆಯನ್ನು ತಿಳ್ಕೊಂಡು ಮುಂದಿನ ಜನಾಂಗ ಹೇಗೆ ಬದುಕಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಬೇಕಾಗಿರುವಂಥದ್ದು. ಆ ಕಾರಣಕ್ಕಾಗಿ ಒಂದು ಸೌಹಾರ್ದ ರೀತಿಯಲ್ಲಿ ನಮ್ಮ ಅಧ್ಯಯನಗಳು ಸಾಗಬೇಕು, ವಿಮರ್ಶೆಗಳು ಸಾಗಬೇಕು, ಉಪನ್ಯಾಸಗಳು ಸಾಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ಆದಿ ಅನಾದಿ ಇಲ್ಲದ್ದೆನ್ನುವಂಥ ಪುಸ್ತಕವನ್ನು ಬರೆದ. ಅದು ನನಗೆ ಭಾಳ ತುಂಬ ಖುಷಿಯನ್ನು ಕೊಡ್ತು, ತುಂಬ ಹೆಸರನ್ನು ಕೂಡ ಮಾಡ್ತು.
ಸರ್, ಈಗ ಕೊನೆಯದಾಗಿ ಇಂದಿನ ಯುವ ಸಮೂಹಕ್ಕೆ ನೀವು ಏನು ಸಂದೇಶ ಕೊಡ್ತೀರಿ ಅಂತ?
ಇಂದಿನ ಯುವ ಸಮೂಹ ಸ್ವಲ್ಪ ಧ್ಯಾನಸ್ಥರಾಗಿ ಸಮಾಧಾನದಿಂದ ಬೌದ್ಧಿಕ ಬೆಳವಣಿಗೆಯ ಕಾರಣಗಳನ್ನು ಅವರು ವಿಚಾರ ಮಾಡಬೇಕು, ಹೆಚ್ಚೆಚ್ಚು ಓದಬೇಕು, ಗ್ರಂಥಾಲಯನ ಬಳಕೆ ಮಾಡಬೇಕು, ಮತ್ತು ತಮ್ಮ ಹತ್ತಿರದ ಬರಹಗಾರರ ಜೊತೆಗೆ ಗೌರವ ತಾಳಬೇಕು. ಬಹಳ ಲಘುವಾಗಿ ಮಾತಾಡುವಂಥದ್ದು ಸಲ್ಲ. ಬರ ಮುಖ್ಯವಾಗಿ ಇವತ್ತಿನ ವಿದ್ಯಾರ್ಥಿಗಳು ಮತ್ತು ಯುವಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ದಯಮಾಡಿ ಪ್ರಾಚೀನ ಕನ್ನಡ ಕಾವ್ಯಗಳನ್ನು ಓದಿ, ಶಾಸ್ತ್ರ ಗ್ರಂಥಗಳನ್ನು ಓದಿ, ಸಮಕಾಲೀನ ಗ್ರಂಥಗಳನ್ನು ಓದಿ, ಸಮಕಾಲೀನ ಪತ್ರಿಕೆಯಲ್ಲಿ ಬರುವಂಥ ಸಾಹಿತ್ಯವನ್ನು ಓದಿ. ಆ ಓದೋದ್ರ ಮೂಲಕ ಬರವಣಿಗೆ ಒಂದು ಹದ ಸಿಗ್ತದೆ ನಿಮಗೆ, ಹದ ಆಲೋಚನೆ ಮಾಡೋ ಹದ ಸಿಗ್ತದೆ. ಆ ಕಾರಣಕ್ಕಾಗಿ ಇವತ್ತು ಹೊಸ ತಲೆಮಾರಿನವರು ಓದಿನ ಕಡೆ ಹೆಚ್ಚು ಧ್ಯಾನಸ್ಥರಾಗಬೇಕು, ಚಿಂತನೆ ಕಡೆ ಧ್ಯಾನಸ್ಥರಾಗಬೇಕು, ಮತ್ತು ಆರ್ಷ ಪರಂಪರೆಯ ಬಗ್ಗೆ ಶ್ರದ್ಧೆ ಇರಬೇಕು. ಅದ್ರ ಬಗ್ಗೆ ವಿಮುಖರಾದರೆ, ಯಾಕಂದರೆ ಹಿಂದಣ ಹೆಜ್ಜೆಯನ್ನರಿಯದೆ ಮುಂದಣ ಹೆಜ್ಜೆ ಕಾಣೋದು ಅಂತ ಹೇಳ್ತಾನೆ ಅಲ್ಲಮ್ಮ. ಆ ಕಾರಣಕ್ಕಾಗಿ ಇವತ್ತು ನೋಡಿ ಅನೇಕ ತಲೆಮಾ ಹೊಸ ತಲೆಮಾರಿನವರಿಗೆ ಹಿಂದಿನ ಸಾಹಿತ್ಯದ ಪರಿಚಯನ ಎಲ್ಲ ಬರೆಯಕ್ಕೆ ಶುರು ಮಾಡಿದ್ದಾರೆ. ನಿಮಗೆ ಅನೇ ಅನುಭವ ಬರೋದಿಲ್ಲಿಂದ, ಜ್ಞಾನ ಬರೋದಿಲ್ಲಿಂದ ಆರ್ಷಕ ಮಹಾಕಾವ್ಯಗಳನ್ನು ಓದಬೇಕು. ಇವಾಗ ರನ್ನನನ್ನು ಓದಲಾರ್ದೇ ನಾವು ಬಾಗಲಕೋಟೆಯ ಪರಿಸರದ ಬಗ್ಗೆ ಏನು ಮಾತಾಡೋದು? ಮತ್ತು ಕಪ್ಪೆ ಆರ್ಭಟನ ಶಾಸನ ಓದಲಾರ್ದೇ ಅಥವಾ ಬಾದಾಮಿಯ ಬಸದಿಗಳ ಬಗ್ಗೆ ಅಧ್ಯಯನ ಇಲ್ಲ ಇರಲ್ಲ ಇರದೆ ಹೋದರೆ ಸೌಹಾರ್ದ ಸಂಸ್ಕೃತಿ ಹೆಂಗೆ ಬೆಳೀತಿದೆ? ಅಲ್ಲಿ ಜೈನ ಬಸದಿ ಇದೆ, ಶೈವ ಬಸದಿ ಇದೆ, ಅಲ್ಲ ಎಲ್ಲ ವೈಷ್ಣವ ಬಸದಿ ಇದೆ. ಅಂದರೆ ಒಂದು ಅಧ್ಯಯನ ಆಗಬೇಕು, ಅವುಗಳನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಆಮೇಲೆ ಭಾರತೀಯ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ, ಬಾಗಲಕೋಟೆ ಸಂಸ್ಕೃತಿಯ ಬಗ್ಗೆ ಆಳವಾದ ಧ್ಯಾನವನ್ನು ಅವರು ಪಡಿಬೇಕಾಗ್ತದೆ. ಆ ಕಾರಣಕ್ಕಾಗಿ ಓದಬೇಕು. ಓದು ಓದು ಬಹಳ ಮುಖ್ಯ. ಈ ತಲೆಮಾರಿನವರು ಹೆಚ್ಚು ಓ- ಓದಿ ಧ್ಯಾನಸ್ಥರಾದರೆ, ಆರ್ಷ ಸಂಸ್ಕೃತಿಯನ್ನು ತಿಳ್ಕೊಂಡದ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದಾದರೆ ಇನ್ನೂ ಪ್ರಬುದ್ಧವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಖಂಡಿತ ನಂಬಿದ್ದೇನೆ.
ಆ, ಸರ್, ಧನ್ಯವಾದಗಳು. ನಮ್ಮ ಈ ಚಾನೆಲ್ಗೆ ಬಂದು ಸಮಗ್ರವಾಗಿ ಒಂದು ಸಾಹಿತ್ಯ ಬಗ್ಗೆ ಮಾಹಿತಿ ನೀಡಿದ್ದರೆ ನಿಮಗೆ ಅಭಿನಂದನೆಗಳು.
Thank you, ಧನ್ಯವಾದ ಸರ್.
ಆ, ಇದು ಟಿವಿ ಟೆನ್ ನ್ಯೂಸಿನ ವಿಶೇಷ ಕಾರ್ಯಕ್ರಮ. ಸಮಗ್ರ ಹಾಗೂ ನಿರಂತರ ಮತ್ತು ಹೊಸತನದಾದ ಆ, ಸುದ್ದಿಗಾಗಿ ವೀಕ್ಷಣೆ ಮಾಡಿ ಟಿವಿ ಟೆನ್ ಚಾನಲ್.